ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಪ್ರೊಫೆಸರ್ ಹಾಗೂ ಪುಣ್ಯಕೋಟಿ ಎಂಬ. ಇವರು ಖ್ಯಾತ ವಿಜ್ಞಾನಿ ಪ್ರೊಫೆಸರ್ ರಾಮಚಂದ್ರ. ರಹಸ್ಯ ಕೋಣೆಯಲ್ಲಿ ಕುಳಿತು ಏನನ್ನೋ ಬರೆಯುತ್ತಿದ್ದ ಆ ಮೇಧಾವಿ ವಿಜ್ಞಾನಿಯ ರಹಸ್ಯ ಅರಿಯಲು ಗೂಢಚಾರ ಪಡೆ ಸಜ್ಜಾಯಿತು. ಆ ರಾಷ್ಟ್ರೀಯ ಪ್ರಾಮುಖ್ಯತೆ ಪಡೆದ ರಹಸ್ಯವಾದರೂ ಏನು? ಕುತೂಹಲಭರಿತ ನೀಳ್ಗತೆ. ಮಾರ್ಚ್ 1988ರ ಮಯೂರ ಮಾಸಪತ್ರಿಕೆಯಲ್ಲಿ ಈ ಕಥೆ ಸಂಪೂರ್ಣವಾಗಿ ಒಂದೇ ಕಂತಿನಲ್ಲಿ ಪ್ರಕಟವಾಗಿತ್ತು. ಇದು ನಾನು ಬರೆದ ಮೊದಲನೇ ಕಥೆ. ಅದೇ ಹಸಿ ಕಾಫಿ ಬೀಜದ ಹಸಿರು ಬಣ್ಣದ ಸಫಾರಿ ಧರಿಸಿದ ಅಗರವಾಲರು ಕೇಂದ್ರ ಕೈಗಾರಿಕಾ ಕಾರ್ಯದರ್ಶಿ ಗಿರಿಧರ್ ಮಾಥುರ್ ಬಳಿ ಕುಳಿತು ಸಮಾಲೋಚಿಸುತ್ತಿದ್ದಾರೆ. ದೊಡ್ಡ ಕೋಣೆಯ ಒಂದು ಬದಿಯಲ್ಲಿ ವಿಶಾಲವಾದ ಮೇಜು. ಅದರ ಮೇಲೆ ಆಧುನಿಕ ರೀತಿಯ ಎತ್ತರದ ಟೇಬಲ್ ಲ್ಯಾಂಪ್ ಇರುತ್ತದೆ. ಮತ್ತೊಂದು ಬದಿಗೆ ಕುದುರೆ ಲಾಳದಾಕಾರದ ದೊಡ್ಡ ಮೇಜೊಂದಿರುತ್ತದೆ. ದೊಡ್ಡ ಸಭೆ ನಡೆಸಲು ಅನುವಾಗುವಂತೆ ಅದರ ಸುತ್ತ ಸುಮಾರು 25 ಕುರ್ಚಿಗಳನ್ನಿಡಲಾಗಿದೆ. ಇನ್ನೂ ಒಂದು ಬದಿಯಲ್ಲಿ ಮೂವರು ಕುಳಿತುಕೊಳ್ಳುವಂತಹ ಒಂದು ಸೋಫಾ ಇರುತ್ತದೆ. ಮಾಥುರ್ ಸಾಹೇಬರು ಮತ್ತು ಅಗರವಾಲರು ಸೋಫಾದ ಮೇಲೆ ಕುಳಿತು ಲೋಕಾಭಿರಾಮವಾಗಿ ಸ್ಪಷ್ಟ ಹಿಂದೂಸ್ತಾನಿ ಭಾಷೆಯಲ್ಲಿ ಮಾತನಾಡುತ್ತಿದ್ದಾರೆ. ಅಗರ್ವಾಲ್ಜೀ, ಈಗ ವಿಷಯಕ್ಕೆ ಬರೋಣ. ತಮ್ಮ ಮುಂದಿದ್ದ ಫೈಲೊಂದನ್ನು ತೆರೆಯುತ್ತಾ ತಮ್ಮ ಕನ್ನಡಕವನ್ನು ಸರಿಪಡಿಸಿಕೊಳ್ಳುತ್ತಾರೆ. ನಾನೀಗ ನಿಮ್ಮನ್ನು ಕರೆಸಿದ್ದು ಪ್ರೊಫೆಸರ್ ರಾಮಚಂದ್ರರ ವಿಷಯವಾಗಿ. ಟಾಪ್ ಸೀಕ್ರೆಟ್ ಎಂಬ ಪಟ್ಟಿ ಹೊಂದಿದ್ದ ಫೈಲಿನ ಒಂದು ಪುಟಕ್ಕೆ ತಿರುಗಿಸಿ ಮುಂದುವರೆಸುತ್ತಾರೆ. ಪ್ರೊಫೆಸರ್ ರಾಮಚಂದ್ರರ ಫೈಲ್ ಈಗ ನನ್ನ ಬಳಿ ಬಂದಿದೆ. ಈ ವಿಷಯದಲ್ಲಿ ನೀವು ನಡೆಸಿರುವ ಕಾರ್ಯದ ಇತ್ತೀಚಿನ ವರದಿ ನನಗೆ ಬೇಕಾಗಿದೆ. ಗಂಭೀರವಾಗಿ ಹೇಳುತ್ತಾರೆ. ಅಗರವಾಲರು ಆಶ್ಚರ್ಯಚಕಿತರಾಗಿ ಕೂಡಲೇ ಸಾವರಿಸಿಕೊಂಡು ಉತ್ತರಿಸುತ್ತಾರೆ. ಸರ್, ಆ ವಿಷಯದ ಬಗ್ಗೆ ಗೃಹ ಇಲಾಖೆಯಿಂದ ನಮಗೆ ಸೂಚನೆ ಬಂದಕೂಡಲೇ ಕಾರ್ಯಾಚರಣೆ ಪ್ರಾರಂಭಿಸಿದ್ದೇವೆ. ಈಗ ಪ್ರೊಫೆಸರ್ ಅವರು ಅತ್ಯಂತ ಮಹತ್ವದ ವಿಷಯದಲ್ಲಿ ಏನೋ ಬರೆಯುತ್ತಿರುವುದಾಗಿ, ಅದನ್ನು ಕಣ್ಣಾರೆ ಕಂಡುದಾಗಿ ನಮ್ಮ ಏಜೆಂಟ್ ವರದಿ ಮಾಡಿದ್ದಾನೆ. ಯಾವ ವಿಷಯದ ಬಗ್ಗೆ ಎಂಬುದಾಗಲಿ, ಬೇರೆ ಯಾವುದೇ ವಿವರಗಳಾಗಲಿ ಇನ್ನೂ ದೊರೆತಿಲ್ಲ. ಪ್ರೊಫೆಸರ್ ಅವರ ಅತಿ ಜಾಗರೂಕತೆಯಿಂದಾಗಿ ಅವರ ಬರವಣಿಗೆಯ ಹತ್ತಿರ ಸುಳಿಯುವುದು ತುಂಬಾ ಕಷ್ಟವಾಗಿದೆ. ಆದರೂ ನಾವು ಸರ್ವ ಪ್ರಯತ್ನ ಮಾಡುತ್ತಿದ್ದೇವೆ. ನಮ್ರವಾಗಿ ವರದಿ ಒಪ್ಪಿಸುತ್ತಾರೆ. ವೆಲ್ ಅಗರ್ವಾಲ್ಜೀ, ಅವರು ಬರೆಯುತ್ತಿರುವ ವಿಷಯ ಏನೇ ಇರಲಿ, ನಮ್ಮ ಹೊರತು ಇನ್ನೊಬ್ಬರ ಕೈಗೆ ಅಷ್ಟೇ ಅಲ್ಲ ದೃಷ್ಟಿಗೂ ಸಿಗಬಾರದು. ಇಂತಹ ಕೆಲಸದಲ್ಲಿ ವಿಫಲತೆಯನ್ನು ಸರ್ಕಾರ ಸಹಿಸುವುದಿಲ್ಲವೆಂದು ನಿಮಗೆ ತಿಳಿದಿದೆಯಷ್ಟೆ?
ಪ್ರೊಫೆಸರ್ ಅವರ ಜಾಗರೂಕತೆ ನೋಡಿದರೆ ಅವರು ಬರೆಯುತ್ತಿರುವುದರ ಬಗೆಗಿನ ನಮ್ಮ ಸಂಶಯ ಬಲವಾಗುತ್ತಿದೆ. ಮಾಥುರ್ ಅವರು ಕೊಟ್ಟ ಎಚ್ಚರಿಕೆ ಅಗರವಾಲರ ಮನಸ್ಸಿಗೆ ತಟ್ಟಿರಬೇಕು. ಸರ್, ಈ ಬಗ್ಗೆ ನನ್ನ ಜವಾಬ್ದಾರಿ ಏನೆಂದು ನನಗೆ ಮನವರಿಕೆಯಾಗಿದೆ. ನಮ್ಮ ಎಲ್ಲಾ ಶಕ್ತಿಯುಕ್ತಿಗಳನ್ನು ಉಪಯೋಗಿಸಿ ಅವರು ಬರೆಯುತ್ತಿರುವುದನ್ನು ನಿಮಗೆ ತಂದೊಪ್ಪಿಸುತ್ತೇವೆ. ನಿಮ್ಮ ಕೆಲಸಕ್ಕೆ ಅನುಕೂಲವಾಗುವಂತೆ ನಾವೊಂದು ಯೋಜನೆ ಹಾಕಿದ್ದೇವೆ ಅಗರ್ವಾಲ್ಜೀ. ಪ್ರೊಫೆಸರ್ ಅವರು ಪೂರ್ತಿ ಬರೆದು ಪೂರೈಸುವವರೆಗೆ ನಾವು ಕಾಯಲು ತಯಾರಿಲ್ಲ. ಅವರು ನಿತ್ಯ ಬರೆಯುವುದನ್ನು ಆಗಿಂದಾಗ್ಗೆ ಪಡೆಯುವಂತಹ ಒಂದು ಸಾಧನವನ್ನು ನಿಮಗೆ ಕೊಡುತ್ತೇನೆ. ಎಂದು ಹೇಳುತ್ತಾ ಎದ್ದು ಹೋಗಿ ತಮ್ಮ ಮೇಜಿನ ಡ್ರಾದಲ್ಲಿಂದ ಒಂದು ಸಣ್ಣ ಗಾತ್ರದ ವಸ್ತುವನ್ನು ತಂದು ಅಗರವಾಲರಿಗೆ ಕೊಡುತ್ತಾ ಮುಂದುವರೆಸುತ್ತಾರೆ. ಜೀ, ಇದೊಂದು ಬಗ್ಗಿಂಗ್ ಡಿವೈಸ್. ಸೂಕ್ಷ್ಮಾತಿಸೂಕ್ಷ್ಮವಾದ ಮೈಕ್ರೋ ಟೆಲಿವಿಷನ್ ಕ್ಯಾಮೆರಾಗಳಲ್ಲಿ ಇದು ಅತ್ಯಾಧುನಿಕವಾದದ್ದು. ಇದನ್ನು ಯಾವ ದೇಶದಲ್ಲಿ ಯಾರು ತಯಾರಿಸುತ್ತಾರೆ ಎಂಬುದು ಇಡೀ ಪ್ರಪಂಚದಲ್ಲಿ ತಯಾರಿಸಿದವನಿಗೆ ಮಾತ್ರವೇ ಗೊತ್ತು. ಇದು ಸೌರಶಕ್ತಿಯಿಂದ ಕಾರ್ಯನಿರ್ವಹಿಸುವುದು. ಕೋಣೆಯಲ್ಲಿರುವ ಬೆಳಕಿನಿಂದಲೇ ಶಕ್ತಿ ಪಡೆದು ಇದರ ತರಂಗಕ್ಕೆ ಅಳವಡಿಸಿದ ಟಿವಿ ಪರದೆಯ ಮೇಲೆ ಸ್ಪಷ್ಟ ಚಿತ್ರ ಮೂಡಿಸುತ್ತದೆ. ಇದನ್ನು ಒಂದು ಟ್ಯೂಬ್ ಲೈಟಿನ ಸ್ಟಾರ್ಟರ್ನ ಜಾಗದಲ್ಲಿ ಅಳವಡಿಸಬಹುದು. ಇದು ಟ್ಯೂಬ್ ಲೈಟ್ನ ಸ್ಟಾರ್ಟರ್ ಕೆಲಸವನ್ನೂ ನಿರ್ವಹಿಸುವುದರಿಂದ ಟ್ಯೂಬ್ ಲೈಟ್ ಕೂಡ ಹತ್ತಿಕೊಂಡು ಯಾವ ಅನುಮಾನಕ್ಕೂ ಕಾರಣವಿಲ್ಲದಂತೆ ಕಾರ್ಯನಿರ್ವಹಿಸುತ್ತದೆ. ಆ ಸಣ್ಣ ವಸ್ತುವಿನ ಬಗ್ಗೆ ದೊಡ್ಡ ವಿವರಣೆಯನ್ನೇ ಕೊಟ್ಟಿದ್ದರು. ಸರ್, ಈ ಯಂತ್ರವನ್ನು ಪ್ರೊಫೆಸರ್ ಅವರ ವರ್ಕ್ಶಾಪಿನ ಮೇಜಿನ ಮೇಲಿರುವ ಟ್ಯೂಬ್ ಲೈಟ್ನಲ್ಲಿ ಅಳವಡಿಸಬೇಕೆಂದು ನಿಮ್ಮ ಸಲಹೆಯೇ? ಹೌದು ಅಗರ್ವಾಲ್ಜೀ. ಪ್ರೊಫೆಸರ್ ಅವರ ವರ್ಕ್ಶಾಪಿನ ಹಿಂಭಾಗಕ್ಕೆ ಸುಮಾರು 150 ಅಡಿ ದೂರದಲ್ಲಿರುವ ತಂತಿ ಬೇಲಿಯ ಪಕ್ಕದ ಖಾಸಗಿ ನಿವೇಶನದಲ್ಲಿರುವ ಚಹದಂಗಡಿಯನ್ನು ನಮ್ಮ ಕಡೆಯ ಒಬ್ಬ ಕಾಕಾ ಕೊಂಡುಕೊಂಡಿದ್ದಾನೆ. ಆ ಅಂಗಡಿಯಲ್ಲಿ ಇದೇ ಟಿವಿ ಕ್ಯಾಮೆರಾದ ತರಂಗಕ್ಕೆ ಅಳವಡಿಸಿದ ಪುಟ್ಟ ಟಿವಿ ಒಂದನ್ನು ಇಡಲಾಗಿದೆ. ಪ್ರೊಫೆಸರ್ ಅವರ ಮೇಜಿನ ಮೇಲೆ ಏನು ನಡೆದರೂ ಅದು ಟೀ ಅಂಗಡಿಯ ಟಿವಿ ಪರದೆಯ ಮೇಲೆ ಮೂಡುತ್ತದೆ. ಹಾಗೆ ಮೂಡಿದ ಯಾವ ಚಿತ್ರಣವನ್ನೂ ಮುದ್ರಿಸಿಕೊಳ್ಳುವ ವಿಡಿಯೋ ರೆಕಾರ್ಡಿಂಗ್ ಯೂನಿಟ್ ಕೂಡ ಕಾಕಾನ ಬಳಿ ಇರುತ್ತದೆ. ಪ್ರೊಫೆಸರ್ರವರು ಬರೆಯಲು ಆರಂಭಿಸಿದ ಕೂಡಲೇ ಅದೇ ಕ್ಷಣದಲ್ಲೇ ಅವರು ಬರೆಯುವುದೆಲ್ಲ ನಮ್ಮಲ್ಲೂ ಬರೆಯಲ್ಪಡುತ್ತದೆ. ಇದರಿಂದ ನಿಮ್ಮ ಕೆಲಸ ತುಂಬಾ ಹಗುರವಾಗುತ್ತದೆ ಎಂದು ನಂಬುತ್ತೇನೆ. ತಮ್ಮ ವಿವರಣೆಯನ್ನು ಮುಗಿಸಿದ್ದರು. ಸರ್, ಈ ವಿಷಯ ಪಡೆಯುತ್ತಿರುವ ಪ್ರಾಮುಖ್ಯತೆ ನೋಡಿದರೆ ಕ್ಷಣಕ್ಷಣಕ್ಕೂ ನನ್ನ ಕುತೂಹಲ ಹೆಚ್ಚುತ್ತಿದೆ. ನಾಳೆಯೇ ಇದನ್ನು ಅವರ ಟ್ಯೂಬ್ ಲೈಟಿನಲ್ಲಿ ಅಳವಡಿಸುವ ಏರ್ಪಾಟು ಮಾಡುತ್ತೇನೆ.
ಅಗರ್ವಾಲ್ಜೀ, ನಿಮ್ಮ ಕುತೂಹಲದ ಕಣ್ಣು ಅವರ ಬರವಣಿಗೆಯ ಮೇಲೆ ಬೀಳದಿರಲಿ. ಅದು ತುಂಬ ಅಪಾಯ ಮಾಥುರ್ರವರು ಎಚ್ಚರಿಸಿದ್ದರು. ಯೆಸ್ ಸರ್, ಅರ್ಥವಾಯಿತು. ನಾನಿನ್ನು ಹೊರಡಬಹುದೇ? ಗುಡ್ ಡೇ ಅಗರ್ವಾಲ್ಜೀ. ವಸ್ತು ಜೋಪಾನ. ಅದೇನಾದರೂ ಕಳೆದರೆ ನಮ್ಮಿಬ್ಬರ ಕೆಲಸವೂ ಹೋದೀತು ತಮ್ಮ ಆತಂಕ ಮುಚ್ಚಿಡಲಾರದೆ ಹೇಳಿದರು. ಇಬ್ಬರೂ ಕೈಕುಲುಕಿದ ನಂತರ ಅಗರವಾಲರು ತಮ್ಮ ಬ್ರೀಫ್ಕೇಸ್ ಒಳಗೆ ಇಟ್ಟ ಆ ಪುಟ್ಟ ಪೆಟ್ಟಿಗೆಯೊಂದಿಗೆ ಹೊರಟಿದ್ದರು. ಆ ಸಣ್ಣ ವಸ್ತುವನ್ನು ಹೊಂದಿದ್ದ ಬ್ರೀಫ್ಕೇಸ್ ಎಂದಿಗಿಂತ ಹೆಚ್ಚು ಭಾರವೆನಿಸಿತ್ತು ಅವರಿಗೆ. ಈ ಕಡೆ ರಾಧಿಕಾಳ ಆಫೀಸು ಈಗ ಎಂದಿನಂತಿರಲಿಲ್ಲ. ಸಾಕಷ್ಟು ಬದಲಾವಣೆಗೊಂಡಿದೆ. ಹೊಸ ಟೈಪ್ರೈಟರ್ ಬಂದಿದೆ. ಒಂದು ಹೊಸ ಆಟೋಮ್ಯಾಟಿಕ್ ಫೋಟೋ ಕಾಪಿಯರ್ ಬಂದಿದೆ. ಹೊಸ ಫೈಲಿಂಗ್ ಕ್ಯಾಬಿನೆಟ್ ಕೂಡ. ಎಲ್ಲ ಅಚ್ಚುಕಟ್ಟಾಗಿ ಜೋಡಿಸಲಾಗಿದೆ. ರಾಧಿಕಾಳ ಆಫೀಸಿನೊಳಗೆ ಬಂದ ಜೋ ಆಶ್ಚರ್ಯಚಕಿತನಾಗಿ ಕೋಣೆಯ ಸುತ್ತ ಇನ್ನೊಮ್ಮೆ ನೋಡಿ ರಾಧಿಕಾಳ ಕಡೆ ತಿರುಗುತ್ತಾನೆ. ಹಲೋ ರಾಧಿಕಾ, ಕಂಗ್ರಾಜುಲೇಷನ್ಸ್. ಪ್ರಮೋಷನ್ ಸಿಕ್ಕಿದ ಹಾಗಿದೆ. ಹೊಸ ಆಫೀಸು, ಹೊಸ ಟೈಪ್ರೈಟರ್ ಎಲ್ಲ ಹೊಸದಾಗಿದೆ ತನ್ನ ಸಂತೋಷ ವ್ಯಕ್ತಪಡಿಸುತ್ತಾನೆ. ಪ್ರಮೋಷನ್ನೂ ಇಲ್ಲ ಏನೂ ಇಲ್ಲ ಜೋ. ನಮ್ಮ ಜಾತಿ ಜನಕ್ಕೆ ಈ ಸರ್ಕಾರದಲ್ಲಿ ಪ್ರಮೋಷನ್ ಎಲ್ಲಿ ಕೊಡ್ತಾರೆ? ಆಫೀಸೂ ಹಳೇದೇ, ಅಲ್ಲಿರೋ ನಾನೂ ಹಳಬಳೇ. ಒಂದೊಂದಾಗಿ ಎಲ್ಲ ಆಫೀಸುಗಳನ್ನೂ ಆಧುನೀಕರಣಗೊಳಿಸುತ್ತಾರಂತೆ. ಮೊದಲು ಈ ಕೇಂದ್ರದ ನಿರ್ದೇಶಕರ ಆಫೀಸಿನ ಜೊತೆಗೆ ನಮ್ಮ ಆಫೀಸೂ ಆಯ್ದುಕೊಂಡಿದ್ದಾರೆ. ಈ ಫೋಟೋ ಕಾಪಿಯರ್ ಏಕೆ ಬೇಕಿತ್ತೆಂದು ನನಗಂತೂ ಅರ್ಥವಾಗುತ್ತಿಲ್ಲ. ಸರ್ಕಾರದ ಸಂಸ್ಥೆ ಹಣ ಪೋಲು ಮಾಡುವುದಕ್ಕೆ ಇದೊಂದು ಉದಾಹರಣೆ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಳು. ಅಯ್ಯೋ ಹುಡುಗೀ, ಈ ಆಫೀಸ್ ಆಧುನೀಕರಣ ಅನ್ನುವುದೊಂದು ನೆಪ ಅಷ್ಟೆ. ಈ ಫೋಟೋ ಕಾಪಿಯರ್ನ ಇಲ್ಲಿ ತಂದಿಡಲು ಬೇರೆಯೇ ಕಾರಣವಿದೆ. ಅದೆಲ್ಲ ನಿನಗೆ ಅರ್ಥವಾಗದು ಎಂದು ತನ್ನ ಮನಸ್ಸಿನಲ್ಲೇ ಅಂದುಕೊಂಡು ಮುಗುಳ್ನಗುತ್ತಾ, ರಾಧಿಕಾ, ಅವರು ಯಾವ ಕಾರಣಕ್ಕಾದರೂ ತಂದಿಟ್ಟಿರಲಿ. ನಮ್ಮ ಆಫೀಸು ಸುಂದರವಾಗಿ ಆಧುನಿಕವಾಗಿದ್ದರೆ ಕೆಲಸ ಮಾಡಲು ಸಂತೋಷ ಅಲ್ಲವೇ? ಏನು ಸಂತೋಷವೋ? ಇದಕ್ಕಿಂತ ಸ್ವಲ್ಪ ಡಿಎನಾದರೂ ಹೆಚ್ಚಿಸಿದ್ದರೆ ಸಂತೋಷವಾಗುತ್ತಿತ್ತು. ಅವರವರ ಯೋಚನೆ ಅವರವರಿಗೆ. ಅದು ಸರಿ ರಾಧಿಕಾ, ಅದೇ ಓಬಿರಾಯನ ಕಾಲದ ಟೈಪ್ರೈಟರ್ನಲ್ಲಿ ಅವಲಕ್ಕಿ ಕುಟ್ಟಿದಂತೆ ಕುಟ್ಟಿ ಕೈ ನೋಯಿಸಿಕೊಂಡರೂ ಸರಿ, ನಿಮಗೆ ಸಂಬಳ ಜಾಸ್ತಿಯಾದರೆ ಸಂತೋಷ. ಈ ಫ್ಯಾಸಿಟ್ ಟೈಪ್ರೈಟರ್ ತುಂಬ ಸುಂದರವಾಗಿದೆ.
ರಾಧಿಕಾಳು ಏನೋ ಹೇಳುವುದರಲ್ಲಿದ್ದಳು. ಅಷ್ಟರಲ್ಲಿ ಅವಳ ಟೇಬಲ್ ಮೇಲಿದ್ದ ಇಂಟರ್ಕಾಂನ ಸಣ್ಣ ಕೆಂಪು ದೀಪ ಹತ್ತಿಕೊಂಡು ಶಬ್ದ ಮಾಡತೊಡಗಿತು. ರಾಧಿಕಾಳು ರಿಸೀವರ್ ಸೆಟ್ ತೆಗೆದುಕೊಂಡು ಕಿವಿಯ ಬಳಿ ಇಟ್ಟುಕೊಳ್ಳುತ್ತಾ "ಯೆಸ್ ಪ್ರೊಫೆಸರ್" ಎಂದು ನುಡಿದಳು. ಇಂಟರ್ಕಾಂನ ಒಂದನೇ ಸಂಖ್ಯೆಯ ಪಕ್ಕದ ದೀಪ ಹತ್ತಿಕೊಂಡಿದ್ದರಿಂದ ಯಾರು ಮಾತ್ನಾಡುತ್ತಿರುವರೆಂದು ಅವಳಿಗೆ ತಿಳಿದಿತ್ತು. ಕೆಲಕ್ಷಣ ಮೌನವಾಗಿ ಕೇಳಿಸಿಕೊಳ್ಳುತ್ತಿದ್ದು "ಓಕೆ ಪ್ರೊಫೆಸರ್, ಹೇಳುತ್ತೇನೆ" ಎಂದಷ್ಟೇ ಹೇಳಿ ರಿಸೀವರ್ ಕೆಳಗಿಟ್ಟು "ರೆಡ್ಡೀ" ಎಂದು ಸ್ವಲ್ಪ ಜೋರಾಗಿ ಕೂಗಿದಳು. ಇದನ್ನು ಸುಮ್ಮನೆ ನೋಡುತ್ತಾ ನಿಂತಿದ್ದ ಜೋ, ಈ ಇಂಟರ್ಕಾಂ ಹಾಕಿದ್ದು ದಿನಕ್ಕೆ ನಾಲ್ಕಾರು ಬಾರಿ ಆಚೀಚೆ ಓಡಾಡುವುದು ತಪ್ಪಿ ಅನುಕೂಲವಾಗಿದೆ ಅಲ್ಲವೇ ರಾಧಿಕಾ? ಅವಳೊಂದಿಗೆ ಮಾತು ಮುಂದುವರೆಸಲು ಪ್ರಯತ್ನಿಸಿದ. ಅವಳೇನೋ ನೆನಪಿಸಿಕೊಂಡವಳಂತೆ ಈ ರೆಡ್ಡಿಯೊಬ್ಬ ಯಾವಾಗಲೂ ಆ ಕಾಕಾನ ಅಂಗಡಿಯಲ್ಲೇ ಕುಳಿತಿರುತ್ತಾನೆ ಎಂದು ಗೊಣಗುತ್ತಾ ಕಾಲಿಂಗ್ ಬೆಲ್ ಒತ್ತಿ ಜವಾನನನ್ನು ಕರೆದು ರೆಡ್ಡಿಗೆ ಬರಲು ಹೇಳಿ ಕಳಿಸುತ್ತಾಳೆ. ಜೋ ಕೇಳಿದ ಪ್ರಶ್ನೆ ಅವಳಿಗೆ ಮರೆತಿರುತ್ತದೆ. ಜೋ ಕೈಯಲ್ಲಿ ಒಂದು ಪೆನ್ ಹಿಡಿದುಕೊಂಡು ಆಟವಾಡುತ್ತಿರುತ್ತಾನೆ ಬೇರೇನೂ ಕೆಲಸವಿಲ್ಲದೆ. ಅಷ್ಟರಲ್ಲಿ ಬಾಗಿಲನ್ನು ತಳ್ಳಿಕೊಂಡು ಶುಭ್ರ ಬಿಳಿ ಬಣ್ಣದ ಅರ್ಧ ತೋಳಿನ ಕೋಟು ಮತ್ತು ಅಷ್ಟೇ ಬಿಳಿ ಬಣ್ಣದ ಪ್ಯಾಂಟು ಧರಿಸಿದ್ದ ವ್ಯಕ್ತಿ ಮೆಲ್ಲನೆ ಹೆಜ್ಜೆಯಿಡುತ್ತಾ ಒಳಬಂದು ರಾಧಿಕಾಳ ಟೇಬಲ್ ಬಳಿ ಬಂದು ಮೇಡಂ, ಕರೆದಿರಾ ಎಂದು ಕೇಳುತ್ತಾನೆ. ರೆಡ್ಡಿ, ಪ್ರೊಫೆಸರ್ ಇನ್ನು 5 ನಿಮಿಷದಲ್ಲಿ ಹೊರಡುತ್ತಾರಂತೆ. ನೀನು ಕಾರನ್ನು ಬಾಗಿಲ ಬಳಿ ತಂದು ಸಿದ್ಧವಿರಬೇಕಂತೆ ಪ್ರೊಫೆಸರ್ರವರ ಅಪ್ಪಣೆಯನ್ನು ರೆಡ್ಡಿಗೆ ತಿಳಿಸಿದಳು. ಇದನ್ನೆಲ್ಲ ಜೋ ಸುಮ್ಮನೆ ನೋಡುತ್ತಲೇ ಇದ್ದ. ಇವೆಲ್ಲ ಸಾಮಾನ್ಯ ವ್ಯವಹಾರವಾದರೂ ಅವನಿಗೆ ಏನೋ ಶಂಕೆಯಿದ್ದಂತಿತ್ತು. ರೆಡ್ಡಿ ಹೊರಗೆ ಹೋಗುವವರೆಗೂ ಅವನನ್ನೇ ನೋಡುತ್ತಿದ್ದ. ಅವನ ಮನಸ್ಸಿಗೇಕೋ ರೆಡ್ಡಿ ಸಾಮಾನ್ಯ ಡ್ರೈವರ್ನಂತೆ ಕಂಡಿರಲಿಲ್ಲ. ತನ್ನ ಸಂಶಯವನ್ನು ರಾಧಿಕಾಳಿಗೆ ತಿಳಿಸಲೋ ಬೇಡವೋ ಎಂದು ಯೋಚಿಸಿ ಕೊನೆಗೆ ರಾಧಿಕಾ, ಈ ರೆಡ್ಡಿಯನ್ನು ನಾನು ಬಂದಾಗಿನಿಂದ ನೋಡುತ್ತಿದ್ದೇನೆ. ಅವನು ಸಾಮಾನ್ಯ ಡ್ರೈವರ್ನಂತೆ ಕಾಣುವುದಿಲ್ಲ. ಅವನು ಎಷ್ಟು ದಿನದಿಂದ ಇಲ್ಲಿದ್ದಾನೆ? ಏಕೆ ಜೋ, ರೆಡ್ಡಿಗೆ ಏನಾಗಿದೆ? ಜೋ ಹೇಳಿದುದರಲ್ಲಿ ಅನುಮಾನದಿಂದ ಕೇಳಿದಳು. ರಾಧಿಕಾ, ಸಾಮಾನ್ಯವಾಗಿ ಡ್ರೈವರುಗಳು ತುಂಬಾ ವಾಚಾಳಿಗಳು. ಅವರು ಸುತ್ತಮುತ್ತಲಿನವರೊಂದಿಗೆ ಹರಟೆ ಹೊಡೆಯುವುದು, ಅದಕ್ಕಿಂತ ಹೆಚ್ಚಾಗಿ ಪ್ರಪಂಚದಲ್ಲಿ ತಮಗೆ ಗೊತ್ತಿಲ್ಲದ ವಿಷಯವೇ ಇಲ್ಲವೆಂಬಂತೆ ಬುರುಡೆ ಹೊಡೆಯುವುದು ಅವರ ಸ್ವಭಾವ. ಆದರೆ ಈ ರೆಡ್ಡಿ ಯಾವಾಗಲೂ ಮೌನವಾಗಿ ತನ್ನ ಕೆಲಸವೆಷ್ಟೋ ಅಷ್ಟು ಮಾತ್ರ ಮಾಡಿಕೊಂಡಿರುತ್ತಾನೆ. ಅದಕ್ಕಾಗಿ ಹಾಗೆ ಹೇಳಿದೆ.
ರಾಧಿಕಾಳ ಕೆಲಸಕ್ಕೆ ತೊಂದರೆಯಾಗುವುದೋ ಇಲ್ಲವೋ ಎಂಬುದನ್ನು ಲೆಕ್ಕಿಸದೆ ತನ್ನ ಮಾತು ಮುಂದುವರೆಸಿದ್ದ. ತನ್ನ ಕೆಲಸವಾಗಬೇಕಿತ್ತಲ್ಲ. ಮೂರು ಬಿಳಿ ಹಾಳೆಗಳನ್ನು ಟೈಪ್ರೈಟರ್ಗೆ ಸೇರಿಸುತ್ತಾ ರಾಧಿಕಾ ಜೋನ ಕಡೆ ತಿರುಗಿ, ಜೋ, ಎಲ್ಲರೂ ಒಂದೇ ರೀತಿ ಇರಲು ಸಾಧ್ಯವೇ? ಎಲ್ಲದಕ್ಕೂ ಒಂದು ಅಪವಾದವಿರಬೇಕಲ್ಲವೇ? ರೆಡ್ಡಿಯ ಗುಣ ಆಗಿರಬಹುದು. ನಿಮ್ಮನ್ನೇ ನೋಡಿ, ಬೇರೆ ಸಹಾಯಕರೆಲ್ಲರೂ ಮೌನಿಗಳಾಗಿದ್ದರೆ ನೀವು ಹರಟೆ ಮಲ್ಲರಾಗಿಲ್ಲವೇ? ಹಾಗೆ. ನೀನು ಮಾತು ಕಡಿಮೆ ಮಾಡುವುದು ಒಳ್ಳೆಯದು ಎಂದು ಸೂಕ್ಷ್ಮವಾಗಿ ಹೇಳಿದ್ದಳು. ಅದನ್ನು ಅರ್ಥ ಮಾಡಿಕೊಳ್ಳದೇ ಇರುವಷ್ಟು ಮೂರ್ಖನಲ್ಲ ಅವನು. ಬಿಡದೆ ಮುಂದುವರೆಸಿದ್ದ. ಅದು ಹೋಗಲಿ ರಾಧಿಕಾ, ಇದೇನು ಇಂದು ಪ್ರೊಫೆಸರ್ ಇಷ್ಟು ಬೇಗ ಹೋಗುತ್ತಿರುವುದು? ಅವರು ಇಂದು ಸಂಜೆ 5 ಗಂಟೆ ಫ್ಲೈಟ್ನಲ್ಲಿ ದೆಹಲಿಗೆ ಹೋಗುತ್ತಿದ್ದಾರೆ. ಯಾವುದೋ ಸೆಮಿನಾರಂತೆ. ಬರಲು 2 ದಿನವಾಗುವುದಂತೆ. ಈ ವಿಷಯವನ್ನು ಖಚಿತಪಡಿಸಿಕೊಳ್ಳಲೆಂದೇ ಅವನು ಇಷ್ಟು ಹೊತ್ತು ಕಾದಿದ್ದ. ಆ ವೇಳೆಗೆ ರಾಧಿಕಾಳು ಟೈಪ್ ಮಾಡಲು ಪ್ರಾರಂಭಿಸಿದ್ದಳು. ತಾನು ಹೊರಡಲು ಇದೇ ಸಮಯವೆಂದು, ಸರಿ ರಾಧಿಕಾ, ನಾನಿದ್ದರೆ ನಿಮ್ಮ ಕೆಲಸಕ್ಕೆ ತೊಂದರೆ. ಈಗಾಗಲೇ ನಾನು ಹರಟೆ ಮಲ್ಲನೆಂದು ಹೇಳಿದ್ದೀರಿ. ಇನ್ನೂ ಹರಟುತ್ತಿದ್ದರೆ ಇನ್ನೇನು ಹೇಳುವಿರೋ? ನಾನು ಹೋಗುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟ. ರಾಧಿಕಾಳು ಟೈಪ್ರೈಟರ್ ಮೇಲಿನಿಂದ ತನ್ನ ಕೈಯನ್ನಾಗಲಿ ಗಮನವನ್ನಾಗಲಿ ತೆಗೆಯದೆ ಬಾಯ್ ಎಂದು ಹೇಳಿದಳು. ಬಾಯ್ ಎನ್ನುತ್ತಾ ಜೋ ಹೊರಟು ಹೋದ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು. ಮುಂದಿನ ಭಾಗ ಮುಂದಿನ ವಾರ.